Hey guys, ನಿಮ್ಮೆಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So ಈಗ ಒಂದು ಶಾರ್ಟ್ ವಿಡಿಯೋ ಮಾಡ್ತಾ ಇದ್ದೀನಿ. Okay, so this is like ನೀವು ಯಾರ ಬಗ್ಗೆ ಆದರೂ ಥಿಂಕ್ ಮಾಡಿ ಆ ಪರ್ಸನ್ ನಿಮಗಾಗಿ ಸರಿಯಾದ ವ್ಯಕ್ತಿನ ಇಲ್ವಾ ಅನ್ನೋದು ಈ ರೀಡಿಂಗಲ್ಲಿ ನಾವು ನೋಡೋಣ. ಫಾರ್ ಎಕ್ಸಾಂಪಲ್, ತುಂಬ ಜನ ಈಗ ಅನ್ಮ್ಯಾರಿಡ್ ಇದ್ದೀರಾ, ಡೇಟ್ ಮಾಡಬಹುದು ಅಥವಾ ಮದುವೆ ಪ್ರಪೋಸಲ್ಸ್ ಇದ್ದಾವೆ ಅಂತ ಅಂತ ಇದ್ರೂ ನೀವು ಈ ವಿಡಿಯೋ ನೋಡಬಹುದು. So this is pile one, red pile, red crystal, and this is pile two, black crystal ಅಂತ ನೀವು ತೊಗೋಬಹುದು. ಆ್ಯಂಡ್ ಇಲ್ಲಿ ನಿಮ್ಮ ಮೈಂಡಲ್ಲಿ ಇಬ್ಬರು ವ್ಯಕ್ತಿ ನಡೀತಿದ್ದಾರೆ ಅಂದರೆ ಪೈಲ್ ಒನ್, ಪೈಲ್ ಟು ಅಂತ ಬೇರೆ ಬೇರೆ ಪರ್ಸನ್ಗೋಸ್ಕರ ಥಿಂಕ್ ಮಾಡ್ಬೋದು. ಅಥವಾ ನೀವು ಆಲ್ರೆಡಿ ಯಾರ ಜೊತೆ ಆದರೂ ಇದ್ದೀರಾ ಅಂತ ಇದ್ದರೆ and you want to know ಅವ್ರು ನನಗೋಸ್ಕರ ಸರಿಯಾದ ವ್ಯಕ್ತಿನ ಅಥವಾ ಇಲ್ವಾ ಅಂತ ಇದ್ದರೆ ಈ ರೀಡಿಂಗ್ ನೋಡ್ಬೋದು. Okay, so pile one reading start ಮಾಡ್ತಾ ಇದ್ದೀನಿ. ಫಸ್ಟ್ ನಮಗೆ ಕಾರ್ಡ್ ಸಿಕ್ಕಿರೋದು Knight of Swords and King of Cups. Okay, so guys, ಈ ವ್ಯಕ್ತಿ ನೋಡಿ, ಫಸ್ಟ್ ಆಫ್ ಆಲ್ ಹೇಳ್ಬೇ ಹೇಳಬೇಕು ಅಂದರೆ this person can be ತುಂಬ ಬ್ಯುಸಿ ಇರುವಂತಹ ವ್ಯಕ್ತಿ ಅಂತ ನನಗೆ ಕಾಣಿಸ್ತಾ ಇದೆ. ಫಸ್ಟ್ ಕಾರ್ಡೇ ನನಗಿಲ್ಲಿ ನೈಟ್ ಆಫ್ ಸೋರ್ಡ್ಸ್ ಬರ್ತಿರೋದ್ರಿಂದ ಆ್ಯಂಡ್ ಅವ್ರ ಕೆಲಸದಿಂದ ಅವ್ರು ತುಂಬ ಅಟ್ಯಾಚ್ಡ್ ಇದ್ದಾರೆ ಅಂತ ಹೇಳಬಹುದು. ಆ್ಯಂಡ್ ಕಿಂಗ್ ಆಫ್ ಕಪ್ಸ್ ಬರ್ತಿರೋದ್ರಿಂದ ಇವು ಡೆಫಿನೆಟ್ಲಿ ನಿಮಗೋಸ್ಕರ ಡೀಪ್ ಫೀಲಿಂಗ್ಸ್, ನೀವೇನಾದ್ರು ರಿಲೇಷನ್ಶಿಪ್ಪಲ್ಲಿ ಇದ್ದೀರಾ ಅಂದರೆ ತುಂಬ ಡೀಪ್ ಫೀಲಿಂಗ್ಸ್ನ ಹೋಲ್ಡ್ ಮಾಡ್ತಿದ್ದಾರೆ ಅಂತಲೂ ಕಾಣಿಸ್ತಾ ಇದೆ. ಅಥವಾ ಅವ್ರಿನ್ನೂ ನೀವು ರಿಲೇಷನ್ಶಿಪ್ಪಲ್ಲಿ ಇಲ್ಲ, ನಿಮ್ಮ ಮೈಂಡಲ್ಲಿ ಇದ್ದಾರೆ ಅಂದ್ರೂ ಅಷ್ಟೇ, ಈ ವ್ಯಕ್ತಿ ಯಾರಿಗಾದ್ರೂ ಇಷ್ಟಪಟ್ಟರೆ ಡೆಫಿನೆಟ್ಲಿ ಅವ್ರು ತುಂಬ ಒಂದು ಸೀರಿಯಸ್ ರಿಲೇಷನ್ಶಿಪ್ಪಲ್ಲಿ ಇರೋಕೆ ಇಷ್ಟಪಡ್ತಾರೆ ಅಂತಲೂ ಕಾಣಿಸ್ತಾ ಇದೆ, ಆಯಿತಾ? ಬಟ್ ಏನು ಅಂದರೆ ನನಗಿಲ್ಲಿ ಮೇಜರ್ ಇಲ್ಲಿ ಎನರ್ಜಿ ಸಿಗ್ತಾ ಇರೋದು ಈ ರೀಡಿಂಗಲ್ಲಿ that this person will be very busy ಅಂತ, ಅಥವಾ ತುಂಬ ಇವ್ರು ಆ್ಯಕ್ಚುಲಿ ಟೈಮ್ ನಿಮಗೆ ಜಾಸ್ತಿ ಕೊಡೋಕ್ಕಾಗಲ್ಲ ಆ ಥರ ವ್ಯಕ್ತಿ ಇರ್ಬೋದು. ಟ್ರಾವೆಲಿಂಗ್ ಜಾಸ್ತಿ ಮಾಡುವಂಥ ವ್ಯಕ್ತಿ ಆಗಿರಬಹುದು. ಆ್ಯಂಡ್ I think ಅವರ ಕರಿಯರ್ ಮೇಲೆ ತುಂಬ ಫೋಕಸ್ಡ್ ಆಗಿ ಇರುವಂಥ ವ್ಯಕ್ತಿ ಆಗು ಆಗಿರ್ಬೋದು. ಆ್ಯಂಡ್ ತುಂಬ ಲೈಫ್ನ ಸೆಕ್ಯೂರ್ ಆಗಿ, ಅಂದರೆ ಹೇಗೆ ನಾಳೆ ಹೇಗಿದೆ ನೋಡ್ಕೊಳ್ಳೋಣ ಆ ಥರ ಅಲ್ಲ ಅವರು. At least he will think about everyone and ಇನ್ನೂ ನೆಕ್ಸ್ಟ್ ಫೈವ್ ಇಯರ್ಸ್ ಟೆನ್ ಇಯರ್ಸ್ವರೆಗೂ ನನ್ನ ಲೈಫ್ ಹೇಗಿರುತ್ತೆ ಅಂತ ಥಿಂಕ್ ಮಾಡುವಂಥ ಸೀರಿಯಸ್ ವ್ಯಕ್ತಿ ಅಂತಲೂ ಹೇಳ್ಬಹುದು. ಆ್ಯಂಡ್ ಅಷ್ಟೇ ಹಾನೆಸ್ಟ್ ಆಗು ಇರ್ತಾರೆ. So this is a right person ಅಂತ ಹೇಳ್ತೀನಿ. ಬಟ್ ಕೆಲವೊಬ್ರಿಗೆ ಏನಿರುತ್ತೆ ಅಂದರೆ, ಮ್ಯಾಮ್ ಅವ್ರು ನಂಗೆ ಟೈಮ್ ಕೊಡ್ತಾ ಇಲ್ಲ ಅಂತ. ತುಂಬ ನಾನು ರೀಡಿಂಗ್ಸಲ್ಲಿ ನೋಡಿದ್ದೀನಿ ದಟ್ ನನ್ನ ಪರ್ಸನ್ ಜಾಸ್ತಿ ಟೈಮ್ ಕೊಡೋದಿಲ್ಲ. ಬಟ್ ಗೈಸ್, ಇಲ್ಲಿ ಇವರು ಬ್ಯುಸಿ ವ್ಯಕ್ತಿ ಅಂತ ನನಗೆ ಫೀಲ್ ಆಗ್ತಾ ಇದೆ. ಅಥವಾ ಇವ್ರಿಗೆ ಕೋಪನೂ ಜಾಸ್ತಿ ಇರುತ್ತೆ ಅಂತಲೂ ಬರ್ತಿದೆ. ಎಷ್ಟು ಇವ್ರು ನೋಡೋಕೆ ಸಾಫ್ಟ್ ಅನ್ನಿಸ್ತಾರೆ, ಅಷ್ಟೇ ಇವ್ರಿಗೆ ಕೋಪನೂ ಜಾಸ್ತಿ ಇರುತ್ತೆ ಅಂತ ಹೇಳ್ಬೋದು. ತುಂಬ ಸಡನ್ನಾಗಿ ಅಗ್ರೆಸಿವ್ ಆಗೋ ಚಾನ್ಸಸ್ ನನಗಿಲ್ಲಿ ಕಾಣಿಸ್ತಾ ಇದೆ. ಅಂದರೆ ಅವ್ರಿಗೆ ಏನಾದ್ರು ಇಷ್ಟ ಆಗಿಲ್ಲ ಮ್ಯಾಟ್ರ್ ಅಂದರೆ ಅವ್ರು ಕಾಮಾಗಿ ಅದನ್ನು ಸಾರ್ಟ್ ಔಟ್ ಮಾಡಲ್ಲ, ತುಂಬ ಅಗ್ರೆಸಿವ್ ಆಗಿಬಿಡ್ತಾರೆ ಅಂತಲೂ ಹೇಳ್ಬಹುದು. ಆ್ಯಂಡ್ ಎಲ್ಲೋ ಒಂದು ಕಡೆ ಈ ವ್ಯಕ್ತಿ ನನಗಂತೂ ರೀಡಿಂಗ್ ವೈಸ್ ನನಗೆ ಬ್ಯಾಡ್ ಅನಿಸ್ತಾ ಇಲ್ಲ. But this person is like very like ಇವರಿಗೆ ಇದೇ ಥರ ವ್ಯಕ್ತಿ ಸಿಕ್ಕರೆ ಆ್ಯಕ್ಚುಲಿ ತುಂಬ ಒಳ್ಳೆಯದು. ಅಂದರೆ ತುಂಬ ಅವರು ಕರಿಯರ್ ಫೋಕಸ್ಡ್ ಆಗಿದ್ದು ಆ್ಯಂಡ್ ಲಾಯಲ್ ಇದ್ದು ಇವ್ರ ಜೊತೆ ಎಷ್ಟು ಟೈಮ್ ಕೊಡೋದಿದೆ ಅಷ್ಟು ಟೈಮ್ ಕೊಟ್ಕೊಂಡಿದ್ರೆ ಡೆಫಿನೆಟ್ಲಿ ಅವರಿಬ್ಬರ ಮಧ್ಯೆ ಒಂದು ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ. ಯಾಕಂದರೆ ಅವ್ರಿಗೆ ಇವ್ರ ಬಗ್ಗೆ ಸರಿಯಾಗಿ ಗೊತ್ತಿರುತ್ತೆ ಆ್ಯಂಡ್ ಈಚ್ ಪರ್ಸನ್ದೇನು. ಬಟ್ ಇಲ್ಲಿ ಏನಾದರೂ ತುಂಬ ಟಾಕೆಟಿವ್ ಪರ್ಸನ್ ಇದ್ದಾರೆ ಅಂದ್ಕೊಳ್ಳಿ, ಅಥವಾ ನನಗೆ ತುಂಬ ಟೈಮ್ ಬೇಕು ಅನ್ನೋವಂತಹ ವ್ಯಕ್ತಿ ನೀವಾಗಿರಲಿ, ಅಥವಾ ಹುಡುಗ ಹುಡುಗಿ what ever, ಇವ್ರು ನಿಮಗೆ ಟೈಮ್ ಜಾಸ್ತಿ ಕೊಡಬೇಕು, ಕೆಲಸಕ್ಕಿಂತ ಜಾಸ್ತಿ ನಿಮಗೆ ಟೈಮ್ ಕೊಡಬೇಕು, ಈ ಥರ ನೀವು ಅನ್ಕೋತಿದ್ದೀರಾ ಅಂದರೆ ಅಲ್ಲಿ ಪ್ರಾಬ್ಲಮ್ಸ್ ಡೆಫಿನೆಟ್ಲಿ ಶುರು ಆಗುತ್ತೆ. ಸ್ಟಾರ್ಟಿಂಗ್ ನಿಮಗೆ ಅನಿಸ್ಬಹುದು ಇಲ್ಲ ಅದು ಕೊಡ್ತಾರೆ ಅಂತ, ಬಟ್ ಈ ವ್ಯಕ್ತಿ ಆ ಥರ ಇಲ್ಲ. That's what I am saying. So ಅವರು ಅವ್ರ ಕೆಲಸ ಅಂತ ಬಂದರೆ ಅವ್ರು ಫಸ್ಟು ಕೆಲಸ ಪ್ರಯಾರಿಟಿ ಕೊಡ್ತಾರೆ, ಫ್ಯಾಮ್ಲಿ ಅಂತ ಬಂದರೆ ಫ್ಯಾಮ್ಲಿ ಪ್ರಯಾರಿಟಿ ಕೊಡ್ತಾರೆ, ಆ ಥರ. So this is not a wrong person, this is not a bad person, but ಇವರು ಒಂದು ರೈಟ್ ಪರ್ಸನ್ ಇದ್ದಾರೆ. ಸೊ ನಿಮಗೆ ನೀವು ಕ್ವಶನ್ ಹಾಕ್ಕೊಳ್ಳಿ, ನಿಮಗೆ ಈ ಪರ್ಸನ್ ಓಕೆನಾ, ನೀವು ಇವ್ರ ಜೊತೆ ಇರಬಹುದಾ ಅಂತ. This is what the main thing here. So according to the reading, definitely this guy is, this girl or boy is definitely right person. ಇದು ಯಾವುದೇ ರೀತಿಯ ಇವ್ರದ್ದು ರಾಂಗ್ ಎನರ್ಜಿ ನನಗಿಲ್ಲಿ ಸಿಗ್ತಾ ಇಲ್ಲ ಹೊರತು ಲೈಕ್ ಅಗ್ರೆಸಿವ್ ಎನರ್ಜಿ ಬಿಟ್ಟು ಆ್ಯಂಡ್ ಬ್ಯುಸಿ ಶೆಡ್ಯೂಲ್ಸ್ ಇರೋದು ಬಿಟ್ಟು ಅದು ಮಾತ್ರ ನನಗಿಲ್ಲಿ ಯಾಕೋ ಹುಡುಗಿಯರಿಗೆ ಕೆಲವೊಬ್ರಿಗೆ ಇದು ಒಬ್ರೊಬ್ರಿಗೆ ಆಗಿ ಬರಲ್ಲ. ಬಟ್ ಇದೇ ಥರ ಬಿಸ್ನೆಸ್ ಮೈಂಡೆಡ್ ಲೇಡೀಸ್ ಇದ್ದರೆ ಡೆಫಿನೆಟ್ಲಿ ಅವ್ರಿಗೇನು ಅದು ಇಶ್ಯೂ ಅನಿಸಲ್ಲ. ನಾನು ಹೇಳೋದು ನಿಮಗೆ ಈಗ ಅರ್ಥ ಆದರೆ ಓಕೆ, ಇಲ್ಲ ಅಂದರೆ ನಿಮಗೆ like once you start living with this kind of people you may understand this. Okay guys, so the answer is yes ಅಂತೀನಿ. This is definitely a yes card. You definitely ಒಬ್ಬ ಸರಿಯಾದ ವ್ಯಕ್ತಿ ಆಗಿದ್ದಾರೆ ಅಂತಲೇ ಹೇಳಬಹುದು. Okay, thank you. Okay guys, so pile two ಯಾರು ಚೂಸ್ ಮಾಡಿದ್ದೀರಾ ಈಗ ನಿಮ್ಮ ರೀಡಿಂಗ್ ಮಾಡೋಣ. ನೀವು ಯಾವ ವ್ಯಕ್ತಿ ಬಗ್ಗೆ ಥಿಂಕ್ ಮಾಡಿದ್ದೀರಾ, ಅವ್ರು ನಿಮಗಾಗಿ ಸರಿಯಾದ ವ್ಯಕ್ತಿ ಇದ್ದಾರಾ ಇಲ್ವಾ ಅಂತ. So the answer is six of swords. Okay, so guys, ಈ ವ್ಯಕ್ತಿ ಡೆಫಿನೆಟ್ಲಿ ನಿಮಗೋಸ್ಕರ ಮಾತ್ರ ಸರಿಯಾದ ವ್ಯಕ್ತಿ ಇಲ್ಲ. I think this is kind of already separated man women ಆಗಿರ್ಬೋದು, ಡಿವೋರ್ಸ್ಡ್ ವುಮೆನ್ ಆಗಿರ್ಬೋದು, ಇವ್ರಿಗೆ ಆಲ್ರೆಡಿ ಒಂದು ಬೇಬಿನೂ ಇರ್ಬೋದು ಅಂತ ಕಾಣಿಸ್ತಾ ಇದೆ. ಅಥವಾ ಬೇಬಿ ಇಲ್ಲ, ಇವ್ರು ಅನ್ಮ್ಯಾರಿಡ್ ಇದ್ದಾರೆ ಅಂದ್ರೂ ಏನಾದರೂ ಬ್ರೇಕಪ್ ಆಗಿ ತುಂಬ ಹಾರ್ಟ್ ಫೇಲ್ಯೂರ್ ಆಗಿ ಈ ವ್ಯಕ್ತಿ ತುಂಬ ಲೋನ್ಲಿ ಫೀಲ್ ಮಾಡ್ತಿದ್ದಾರೆ ಆ್ಯಂಡ್ ತುಂಬ ಲೈಫಿಂದ ಒಂಥರ ಏನೋ ಸೋತು ಹೋಗ್ಬಿಟ್ಟಿದ್ದಾರೆ ಅಂತಲೂ ಹೇಳ್ಬಹುದು. ಆ ಥರ ಕಾಣಿಸ್ತಾ ಇದೆ. But this person needs to heal. ನನಗೆ ಕಾರ್ಡಲ್ಲಿ ಸಿಗ್ತಿರೋ ಪ್ರಕಾರ ಇವ್ರು ಇನ್ನೂ ಹೀಲಿಂಗ್ ಆಗಬೇಕು ತುಂಬ. ಸೊ ವೀವರ್ಸ್ ಯಾರಿದ್ದೀರಾ, ವಿಡಿಯೋ ಯಾರು ನೋಡ್ತಿದ್ದೀರಾ, ನೀವು ಈ ವ್ಯಕ್ತಿ ಯಾರ ಬಗ್ಗೆ ಚೂಸ್ ಮಾಡಿದ್ದೀರಾ ಅಲ್ವಾ, ಅವರು ನಿಮಗೋಸ್ಕರ ಸರಿಯಾದ ವ್ಯಕ್ತಿ ಅಲ್ಲ. ಈ ನೀವೇನಾದ್ರೂ ಈ ವ್ಯಕ್ತಿ ಜೊತೆ ಇರಬೇಕು ಅಂತ ಅಂದ್ಕೊಂಡ್ರೆ ಡೆಫಿನೆಟ್ಲಿ ನಿಮ್ಮ ಲೈಫಲ್ಲಿ ಬೇರೆ ಥರ ನೀವು ಟರ್ನಿಂಗ್ ಪಾಯಿಂಟ್ಸ್ನ ನೋಡಬಹುದು ಅಂತಲೂ ಕಾಣಿಸ್ತಾ ಇದೆ. ಲೈಕ್ ನಿಮ್ಮಿಬ್ಬರು ನಡುವೆನೂ ಆಮೇಲೆ ಏನೋ ಸೆಪರೇಷನ್ ಆಗ್ಬೋದು, ಅಥವಾ anything can happen. I don't want to mention, ಇನ್ನೂ ಡೆಪ್ತಾಗಿ ಹೇಳೋಕ್ಕೆ ನಾನು ಇಷ್ಟಪಡಲ್ಲ. ಬಟ್ ಯಾಕೋ ನನಗೆ ಈ ವ್ಯಕ್ತಿ ಜೊತೆ ನಿಮ್ಮ ಕನೆಕ್ಷನ್ ನೋ ಅಂತ ಬರ್ತದೆ. ಎಸ್ ಆರ್ ನೋ ಅಂತಲೇ ಚೆಕ್ ಮಾಡ್ತಿರೋದು ನಾನು. ನನಗೆ ಯಾವುದೇ ರೀತಿಯ ನಿಮಗೋಸ್ಕರ ಈ ನೋಡಿ ಈ ವ್ಯಕ್ತಿ ಸರಿ ಇಲ್ಲ ಅಂತ ಹೇಳ್ತಿಲ್ಲ ಗೈಸ್, ಅಂಡರ್ಸ್ಟ್ಯಾಂಡ್. ನಿಮಗೋಸ್ಕರ ಅವ್ರು ಸರಿ ಇದ್ದಾರಾ ಇಲ್ಲ ಅಂತ ಮಾತ್ರ ಹೇಳ್ತಿರೋದು. ಸೊ ಅಕಾರ್ಡಿಂಗ್ ಟು ಕಾರ್ಡ್ ನನಗೆ ಆನ್ಸರ್ ನೋ ಅಂತ ಬರ್ತಾ ಇದೆ. ಸೊ I think Think again ಅಂತ ಹೇಳ್ತೀನಿ. ಸೊ ಪೈಲ್ ಟು ಯಾರು ಚೂಸ್ ಮಾಡಿದ್ದೀರಾ, ಇಲ್ಲಿ ತುಂಬ ಪೇಯ್ನ್ ಇದೆ, ತುಂಬ ನೋವಿದೆ, ತುಂಬ ಹರ್ಟ್ ಆಗ್ತೀರಾ, ಅಥವಾ ಈ ರಿಲೇಷನ್ಶಿಪ್ನ ಸೇವ್ ಮಾಡೋಕ್ಕೆ ತುಂಬ ಎಫರ್ಟ್ಸ್ ಹಾಕ್ಬೇಕು ನೀವು, ಕೈಂಡ್ ಆಫ್ ಸ್ಟಫ್ಸ್ ನನಗೆ ಸಿಗ್ತಾ ಇದ್ದಾವೆ. ಹಾಗಾಗಿ ಈ ವ್ಯಕ್ತಿ ನಿಮಗಾಗಿ ಸರಿ ಅಲ್ಲ ಅಂತಲೇ ಬರ್ತಾ ಇದೆ. So take care, God bless you guys, thank you.